Challakere ನಗರದಲ್ಲಿ ನಡೆದ ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರ ಚಳ್ಳಕೆರೆ ಐದನೇ ಬ್ಯಾಚ್ನ ತರಗತಿಗಳ ಪ್ರಾರಂಭೋತ್ಸವ ಮತ್ತು ಪೋಷಕರ ಸಭೆ ಕಾರ್ಯಕ್ರಮದಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿರವರು ಪಾಲ್ಗೊಂಡು ಮಾತನಾಡಿದರು.
ವಿದ್ಯಾರ್ಥಿಗಳು ಫಸ್ಟ್ ಸೆಮಿಸ್ಟ್ರಿಗೆ ಸೇರ್ತೀರಿ, ಫಸ್ಟ್ ಇಯರ್ ಸೇರ್ತೀರಿ ನೀವು. ನಾಳೆಯಿಂದ ನಿಮ್ಗೆ ಪ್ರಾರಂಭ ಆಗ್ತದೆ. ಕೆಲವರೆಲ್ಲ ವಿದ್ಯಾರ್ಥಿಗಳು ಭಾಳಷ್ಟು ಮೆಂಟಲಿ ಅವರೆಲ್ಲ ಪ್ರಿಪೇರ್ ಆಗಿರ್ತಾರೆ ಎಲ್ಲ ಓದೋದಕ್ಕೆಲ್ಲ. ಕೆಲವರು ಕೆಲವೊಂದು ಸ್ವಲ್ಪ ಗ್ರಾಮೀಣ ವ್ಯವಸ್ಥೆನಲ್ಲಿದ್ದು ಇನ್ನು ಕನ್ನಡ ಮೀಡಿಯಮಲ್ಲಿ ಓದಿ ಕೆಲವೆಲ್ಲ ಕ್ಲಾಸ್ಗಳು ಅರ್ಥ ಆಗಲ್ಲ. ಯಾಕಂದ್ರೆ ನಿಮ್ಮ ತಂದೆ ತಾಯಿ ಬರ್ತಾರೆ, ನಿಮಗೆಲ್ಲ ಕೆಲವು ಫೋನ್ಗಳು ಬರ್ತದೆ, ನನಗೆ ಯಾಕೆ ಕಷ್ಟ ಅನಿಸ್ತದೆ, ನನಗೆ ಬೇಡ, ನಾನು ಆರ್ಟ್ಸಿಗೆ ಸೇರ್ತೀನಿ, ನಾನು ಅಲ್ಲಿ ಸೇರ್ತೀನಿ, ಇಲ್ಲಿ ಸೇರ್ತೀನಿ ಅಂತ ಶುರುವಾಗ್ತದೆ. ಖಂಡಿತವಾಗ್ಲೂ ಯಾರು ಹೆದರ್ಕೊಳ್ಳೋದು ಬೇಕಾಗಿಲ್ಲ. ನಿಮಗೆ ಅರ್ಥ ಆಗಂಗೆ ಕನ್ನಡದಲ್ಲೂ ಕೂಡ ಅವ್ರು ಹೇಳ್ತಾರೆ. ನಾನು ಈಗಾಗಲೇ ಹೇಳಿದ್ದೀನಿ, ನಿಮ್ಗೆಲ್ರಿಗೂ ಅರ್ಥ ಆಗೋ ರೀತಿನಲ್ಲಿ ಹೇಳ್ತಾರೆ. ಕೆಲವೊಂದನ್ನು ಎಕ್ಸಾಮ್ ಬರೆಯೋಂಥ ಸಂದರ್ಭದಲ್ಲಿ ನಿಮ್ಗೆ ಯಾರಾದರೂ ಇಂಗ್ಲೀಷ್ ವರ್ಡ್ ಬರಲಿಲ್ಲ ಅಂದರೆ ಕನ್ನಡದಲ್ಲಿ ಬರೆದ್ರೂ ಕೂಡ ಕನ್ಸಿಡರ್ ಮಾಡ್ತೀನಿ ಅಂತಲೂ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಹೆದರ್ಕೊಳ್ಳೋಂಥ ಪ್ರಮೇಯ ಏನಿಲ್ಲ. ನಾನೆಲ್ಲ ಒಂದು ಕಡೆ ಕೆಲವು ಮಕ್ಕಳಿಗೆ ಏನಾಗಿರ್ತದೆ, SSLCವರೆಗೂ ಓದಿ, ನಾನು ಏನಪ್ಪ ಇಷ್ಟೆಲ್ಲ ಚೆನ್ನಾಗಿ ಓದಿದ್ದೀನಿ, ನಮ್ಮ ಅಪ್ಪ ಅಮ್ಮ ನನ್ನ ಮೇಲೆ ಭಾಳ ಭರವಸೆ ಇಟ್ಟಿದ್ದಾರೆ, ನಾನು ಫೇಲ್ ಆಗಿಬಿಟ್ರೆ ಹೆಂಗೆ ಅಂತ ಹೇಳಿ ಹೆದರ್ತಾರೆ ಮೊದಲನೇ. ಆ ಹೆದರಿಕೆ ಯಾರು ಇಟ್ಕೊಳ್ಳೋಕೆ ಹೋಗಬೇಡಿ. ಸಪೋಸ್ ಒಂದೆರಡು ಸಬ್ಜೆಕ್ಟಲ್ಲಿ ಪಾಸ್ ಆದರೆ ನೆಕ್ಸ್ಟ್ ಸೆಮಿಸ್ಟರ್ಲಿ ನೀವು ಪಾಸ್ ಆಗ್ತೀರಿ. ಹಾಗಾಗಿ ಅಂತ ಎಲ್ಲ ಒಂದು ಭಯವನ್ನು ಬಿಡಬೇಕು ನೀವು ನಿರ್ಭೀತಿಯಿಂದ, ಧೈರ್ಯವಾಗಿ. ಜೊತೆಗೆ ಬರೀ ಧೈರ್ಯ ಅಂದರೆ ಆ ಥರ ಧೈರ್ಯ ಅಲ್ಲ, ಅಂದರೆ ನಿಮಗೆ ಭಾಳಷ್ಟು ಏನಪ್ಪ ಕಾನ್ಫಿಡೆನ್ಸ್ ಇರಬೇಕು ನಿಮಗೆ. ಕಾನ್ಫಿಡೆನ್ಸ್, ನಾನು ಓದ್ತೀನಿ, ನಾನು ಪಾಸ್ ಆಗ್ತೀನಿ ಅನ್ನೋದು ಇರಬೇಕು, ನಾನು ಫೇಲ್ ಆಗ್ತೀನಿ ಅನ್ನೋದನ್ನು ಅದನ್ನೇ ಇಟ್ಕೋಬಾರ್ದು. ಖಂಡಿತವಾಗ್ಲೂ ಇಲ್ಲೆಲ್ಲ ಬಂದಿರೋದು ಈಗಾಗಲೇ ಹೇಳಿದ್ರು ತಿಪ್ಪೇಸ್ವಾಮಿ ಅವರು, ಫಸ್ಟಿಗೆ ನಾವು ಸ್ಟಾರ್ಟ್ ಮಾಡಿದಾಗ ಭಾಳಷ್ಟು 17% ಇತ್ತು. ಈಗ ನಾವು 100% ಬಂದಿದ್ದಾರೆ. ಆರನೇ ಸೆಮಿಸ್ಟರ್ಲಿ 600ಗೆ 100% ಪಾಸ್ ಆಗಿದ್ದಾರೆ, 82% ಇದ್ದಾರೆ. ಹಾಗಾಗಿ ಎಲ್ಲ ಇಲ್ಲಿ ಓದಂಥ ವಿದ್ಯಾರ್ಥಿಗಳು ಅವ್ರಿಗೆಲ್ರಿಗೂ ಒಂದು ಸಂಕಲ್ಪ ನೀವು ಮಾಡಬೇಕು. ನಾನೇ ಹೇಳ್ತಾ ಇದ್ದೀನಿ ನಿಮ್ಮ ಪೇರೆಂಟ್ಸ್ ಪರವಾಗಿ, ನೀವು ಯಾರು ಹೆದರ್ಕೋಬೇಡಿ, ಯಾರನ್ನು ಕೂಡ ಒಬ್ಬರೂ ನನಗೆ ಬೇಡ ಅನ್ಬಾರ್ದು. ನನ್ನ ನೆನೆಸ್ಕೊಳ್ಳಿ ನನ್ನ ಮಾತನ್ನು ಯಾರನ್ನು, ಯಾಕಂದ್ರೆ ಇಲ್ಲಿ ಹೋಗ್ತಾರೆ ಒಂದು ವಾರಕ್ಕೆ, 15 ದಿವಸಕ್ಕೆ, ತಿಂಗಳಿಗೆ, 2 ತಿಂಗಳಿಗೆ ಶುರುವರೆಗೂ ಹೇಳ್ತಾ ಇರ್ತಾರೆ. ಯಾಕಂದ್ರೆ ನೀವೆಲ್ಲ ಕನ್ನಡ ಮೀಡಿಯಮಲ್ಲಿ ಓದಿದ್ದೀರಾ, ಇದು ಯಾಕೆ ಕಷ್ಟ ಅನಿಸ್ತದೆ ಅಂತ ಹೇಳಿ ಆ ಥರ ಮಾಡಕ್ಕೆ ಹೋಗಕ್ಕೆ ಹೋಗಬೇಡಿ. ಅಂಥವು ಕಡಿಮೆ ಆಗಿದೆ ತಾನೇ ಈಗೆಲ್ಲ.
ಚಳ್ಳಕೆರೆ ನಗರದಲ್ಲಿ ನಡೆದ ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರ ಚಳ್ಳಕೆರೆ ಐದನೇ ಬ್ಯಾಚಿನ ಪ್ರಾರಂಭೋತ್ಸವ ಮತ್ತು ಪೋಷಕರ ಸಭೆ ಬೆಳಕು 2025 ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು.
ಇದೇ ಸಂದರ್ಭದಲ್ಲಿ ಜಿಟಿಟಿಸಿ ಕಾಲೇಜಿನ ಪ್ರಾಂಶುಪಾಲರಾದ ತಿಪ್ಪೇಸ್ವಾಮಿ, ನಿವೃತ್ತ ಪ್ರಾಂಶುಪಾಲರಾದ ಶಿವಲಿಂಗಪ್ಪ, ನಗರಸಭಾ ಪ್ರಭಾರ ಅಧ್ಯಕ್ಷರಾದ ಕವಿತಾ ಬೋರಯ್ಯ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವೀರಭದ್ರಯ್ಯ, ನಗರಸಭಾ ಸದಸ್ಯರಾದ ರಮೇಶ್ ಗೌಡ, ಮಂಜುಳಾ ಪ್ರಸನ್ನ, ನಗರಸಭಾ ನಾಮನಿರ್ದೇಶನ ಸದಸ್ಯರಾದ ಅನ್ವರ್ ಮಾಸ್ಟರ್, ಕಾಲೇಜಿನ ಸಿಬ್ಬಂದಿ ವರ್ಗದವರು, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಹಾಜರಿದ್ದರು.